ಕೊನೆ ಕ್ಷಣದ ತನಕ ರೋಚಕತೆಯನ್ನ ಉಂಟು ಮಾಡಿದ್ದ Delhi Capitals ಹಾಗೆ Lucknow super Giants ನಡುವಿನ ಪಂದ್ಯದಲ್ಲಿ ಡೆಲ್ಲಿ ಜಯ ಸಾಧಿಸಿದೆ. ಯುವ ಆಟಗಾರ Ashutosh Sharma ಅಮೋಘ ಹೋರಾಟದ ನೆರವಿನಿಂದ ಡೆಲ್ಲಿ ಪ್ರಸಕ್ತ ಐಪಿಎಲ್ನಲ್ಲಿ ಗೆಲುವಿನ ಖಾತೆಯನ್ನ ಓಪನ್ ಮಾಡಿದೆ. ಒಂದು ಹಂತದಲ್ಲಿ ಡೆಲ್ಲಿ ಸೋಲುತ್ತೆ ಅಂತಾನೆ ಅಂದ್ಕೊಂಡಿದ್ದಾಗ ಆಶುತೋಷ್ ಡೆಲ್ಲಿ ತಂಡಕ್ಕೆ ಗೆಲುವಿನ ಮಾಲೆಯನ್ನ ತೊಡಿಸುವಲ್ಲಿ ಮಹತ್ತರ ಪಾತ್ರ ನಿರ್ವಹಿಸಿದ್ರು. ಈ ಮೂಲಕ ತಾವು ಒಬ್ಬ ಬೆಸ್ಟ್ ಫಿನಿಷರ್ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಐಪಿಎಲ್ನ ನಾಲ್ಕನೇ ಪಂದ್ಯದಲ್ಲಿ ಟಾಸ್ ಸೋತ್ರು ಮೊದಲು ಬ್ಯಾಟ್ ಮಾಡಿದ Lucknow super Giants ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗೆ ಇನ್ನೂರ ಒಂಬತ್ತು ರನ್ ಗಳಿಸಿತು. ಈ ಗುರಿಯನ್ನ ಹಿಂಬಾಲಿಸಿದ Delhi Capitals ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಇನ್ನೂರ ಹನ್ನೊಂದು ರನ್ ಕಲೆ ಹಾಕಿ ಜಯ ಗಳಿಸಿತು. ಪವರ್ ಪ್ಲೇನಲ್ಲೇ ಕಳಪೆಯಾಟ ಕಾಣಿಸ್ತು ಡೆಲ್ಲಿಯದ್ದು. ಎಕ್ಸಾಕ್ಟ್ಲಿ ಸವಾಲಿನ ಮೊತ್ತವನ್ನ ಚೇಸ್ ಮಾಡೋದಕ್ಕೆ ಹೊರಟ ಡೆಲ್ಲಿ ತಂಡಕ್ಕೆ ಆರಂಭದಲ್ಲೇ ಶಾಕ್ ಆಯಿತು. ಐಪಿಎಲ್ ಮೆಗಾ ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ದ Shardul Thakur ಕೊನೆ ಕ್ಷಣದಲ್ಲಿ ಲಕ್ನೋ ತಂಡ ಸೇರ್ಕೊಂಡ್ರು. ಮೊದಲ ಪಂದ್ಯದಲ್ಲಿ ಮೊದಲ ಓವರ್ ಬೌಲ್ ಮಾಡಿ ಡೆಲ್ಲಿಗೆ ಆರಂಭಿಕ ಆಘಾತ ಕೊಟ್ರು. ಮೊದಲ ಓವರ್ನಲ್ಲಿ ಜೇಕ್ ಫ್ರೇಸರ್ ಮೆಕ್ಗುರ್ಕ್ ಹಾಗೆ ಅಭಿಷೇಕ್ ಪೊರೆಲ್ ಬಿಗ್ ಇನ್ನಿಂಗ್ಸ್ ಕಟ್ಟುವಲ್ಲಿ ಫೇಲ್ಯೂರ್ ಆದ್ರು. ಎರಡನೇ ಓವರ್ ಬೌಲ್ ಮಾಡಿದ ಮಣಿಮಾರನ್ ಸಿದ್ಧಾರ್ಥ್ ಸಮೀರ್ ರಿಜ್ವಿಗೆ ಖೆಡ್ಡಾ ತೋಡಿದ್ರು. ಈ ಮೂಲಕ ಡೆಲ್ಲಿಗೆ ಲಕ್ನೋ ಶಾಕ್ ಕೊಡ್ತು. ಡೆಲ್ಲಿ ತಂಡ ಪವರ್ ಪ್ಲೇನಲ್ಲಿ ಪವರ್ಫುಲ್ ಆಟವನ್ನ ಆಡುವಲ್ಲಿ ಫೇಲ್ಯೂರ್ ಆಯಿತು. ಈ ವೇಳೆ ರನ್ಗಳನ್ನು ಗಳಿಸಿ ಅಬ್ಬರಿಸಬೇಕಾಗಿದ್ದ ಆತಿಥೇಯರು ವಿಕೆಟ್ಗಳನ್ನು ಕಳೆದುಕೊಂಡು ನಿರಾಸೆ ಮೂಡಿಸಿದ್ರು. ಪವರ್ ಪ್ಲೇ ಮುಕ್ತಾಯದ ಹೊತ್ತಿಗೆ ನಾಯಕ Axar Patel ಇಪ್ಪತ್ತೆರಡು ರನ್ಗಳಿಗೆ ಔಟ್ ಆದ್ರು. ಈ ಮೂಲಕ ಡೆಲ್ಲಿ ಮೊದಲ ಆರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗೆ ಐವತ್ತೆಂಟು ರನ್ ಗಳಿಸಿ ಸಂಕಷ್ಟದಲ್ಲಿತ್ತು. ರನ್ ವೇಗಕ್ಕೆ ಚುರುಕು ಮುಟ್ಟಿಸೋ ನಿಟ್ಟಿನಲ್ಲಿ ದೊಡ್ಡ ಹೊಡೆತಕ್ಕೆ ಮುಂದಾದ ಫ್ಯಾಫ್ ಡುಪ್ಲೆಸಿಸ್ ಮೂರು ಬೌಂಡ್ರಿ ಎರಡು ಸಿಕ್ಸರ್ ಸೇರಿದ ಹಾಗೆ ಇಪ್ಪತ್ತೊಂಬತ್ತು ರನ್ ಗಳಿಸಿ Ravi Biahnoi ತೋಡಿದ ಖೆಡ್ಡಾಗೆ ಬಿದ್ರು. ಇನ್ನು ಮಧ್ಯಮ ಕ್ರಮಾಂಕದಲ್ಲಿ ಟ್ರಿಸ್ಟಾನ್ ಸ್ಟಬ್ಸ್ ಅಬ್ಬರದ ಬ್ಯಾಟಿಂಗ್ ನಡೆಸಿ ಗೆಲುವಿನ ಆಸೆ ಚಿಗುರಿಸಿದ್ರು. ಆದರೆ ಮಣಿಮಾರನ್ ಸಿದ್ಧಾರ್ಥ್ ಅವರ ಎಸೆತವನ್ನ ತಪ್ಪಾಗಿ ಗ್ರಹಿಸಿ ಔಟ್ ಆದ್ರು. ಟ್ರಿಸ್ಟಾನ್ ಇಪ್ಪತ್ತೆರಡು ಎಸೆತಗಳಲ್ಲಿ ಒಂದು ಬೌಂಡ್ರಿ ಮೂರು ಸಿಕ್ಸರ್ನಿಂದ ಮೂವತ್ನಾಲ್ಕು ರನ್ ಗಳಿಸಿದ್ರು. ಇನ್ನು ಯುವ ಆಟಗಾರ Ashutosh Sharma ಹಾಗೆ Vipraj Nigam ಜೋಡಿ ಏಳನೇ ವಿಕೆಟ್ಗೆ ಭರ್ಜರಿ ಜೊತೆಯಾಟದ ಕಾಣಿಕೆ ಕೊಟ್ರು. ಈ ಜೋಡಿಯನ್ನ ಕಟ್ಟಿಹಾಕುವಲ್ಲಿ ಲಕ್ನೋ ತಂಡದ ಬೌಲರ್ಗಳು ಕಾಡಿದ್ರು. ಈ ಜೋಡಿ ಇಪ್ಪತ್ತೆರಡು ಎಸೆತಗಳಲ್ಲಿ ಐವತ್ತೈದು ರನ್ ಗಳಿಸಿ ಅಬ್ಬರಿಸಿದ್ರು. Vipraj Nigam ಐದು ಬೌಂಡ್ರಿ ಎರಡು ಸಿಕ್ಸರ್ನಿಂದ ಮೂವತ್ತೊಂಬತ್ತು ರನ್ ಗಳಿಸಿ ಔಟ್ ಆದ್ರು. ಇನ್ನು ಮಿಚೆಲ್ ಸ್ಟಾರ್ಕ್ ಬಂದು ಹೋಗೋ ಸಂಪ್ರದಾಯ ಮುಗಿಸಿದ್ರು. ಟಾಸ್ ಸೋತ್ರು ಮೊದಲು ಬ್ಯಾಟ್ ಮಾಡಿದ Lucknow super Giants ತಂಡದ ಆರಂಭಿಕರು ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿ ಆಶುತೋಷ್ ಆಡಿದ ಅದ್ಭುತ ಇನ್ನಿಂಗ್ಸ್ನಿಂದ ಕೈ ಜಾರೋ ಮ್ಯಾಚ್ ಅನ್ನ ತಮ್ಮಲ್ಲೇ ಉಳಿಸ್ಕೊಂಡ್ರು. ಹಾಗೆ ಎಲ್ ಎಸ್ ಜಿ ಗೆಲ್ಲುತ್ತೆ ಅಂತಾನೆ ಅಂದ್ಕೊಂಡಿದ್ರು. ಆದ್ರೆ ಗೆಲುವನ್ನ ಅವರಿಗೆ ಬಿಟ್ಕೊಡ್ಲಿಲ್ಲ.
ತಮ್ಮದಾಗಿಸಿಕೊಂಡು ಹೀರೋ ಆದ್ರು. ಇನ್ನು ಎಲ್ ಎಸ್ ಜಿ ಬ್ಯಾಟಿಂಗ್ ಬಗ್ಗೆ ಮಾತನಾಡೋದಾದ್ರೆ ಆರಂಭಿಕರು ಚೆನ್ನಾಗಿ ಆಟ ಆಡಿದ್ರು. ಎಲ್ ಎಸ್ ಜಿ ಪರ Michel Marsh ಹಾಗೆ ಐಡನ್ ಮ್ಯಾರ್ಕ್ರಮ್ ಜೋಡಿ ಭರ್ಜರಿ ಜೊತೆಯಾಟದ ಕಾಣಿಕೆ ಕೊಟ್ರು. ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತಾರು ರನ್ ಗಳಿಸಿದ್ರು. ಆದ್ರೆ ಮ್ಯಾರ್ಕ್ರಮ್ ಹದಿನೈದು ರನ್ ಗಳಿಸಿ ಔಟ್ ಆಗ್ಬಿಟ್ರು. ಇನ್ನು Nickolas Pooran ಹಾಗೆ Michel Marsh ಜೋಡಿ ಎಫೆಕ್ಟಿವ್ ಆದಂತ ಆಟ ಆಡ್ತು. ಡೆಲ್ಲಿ ತಂಡದ ಬೌಲರ್ಗಳನ್ನ ಕಾಡಿದ್ರು. ಪವರ್ ಪ್ಲೇನಲ್ಲೇ ಅದ್ಭುತವಾದಂತ ಆರಂಭ ಕೊಟ್ರು. ಎಲ್ ಎಸ್ ಜಿ ಮೊದಲು ಆರು ಓವರ್ಗಳಲ್ಲಿ ಅರವತ್ನಾಲ್ಕು ರನ್ ಗಳಿಸಿ ಒಂದು ವಿಕೆಟ್ ಕಳೆದುಕೊಂಡಿತ್ತು. Michel Marsh Pooran ಜೋಡಿ ನಲವತ್ತೆರಡು ಎಸೆತಗಳಲ್ಲಿ ಎಂಬತ್ತೇಳು ರನ್ ಗಳಿಸಿ ತಂಡದ ಮೊತ್ತವನ್ನ ಜಾಸ್ತಿ ಮಾಡಿದ್ರು. Michel Marsh ಎಪ್ಪತ್ತೆರಡು ರನ್ ಗಳಿಸಿ ನಂತರ ಔಟ್ ಆದ್ರು. ಇನ್ನು Rishab Pant ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಆರು ರನ್ ಫೇಸ್ ಮಾಡಿ ಒಂದೂ ರನ್ ಗಳಿಸ್ಲಿಲ್ಲ. ಆದ್ರೆ Nickolas Pooran ಮಾತ್ರ ನಿಂತು ಚೆನ್ನಾಗಿ ಆಡ್ತಾ ಇದ್ರು, ಎಪ್ಪತ್ತೈದು ರನ್ ಗಳಿಸಿದ್ರು. ಇವರನ್ನ ಬಿಟ್ರೆ ಮಿಕ್ಕ ಯಾವ ಬ್ಯಾಟ್ಸ್ಮನ್ಗಳು ಕೂಡ ಅಂತ ಒಳ್ಳೆ ಆಟವನ್ನ ಆಡ್ಲಿಲ್ಲ ಲಕ್ನೋ ಪರವಾಗಿ. ಮಧ್ಯಮ ಕ್ರಮಾಂಕದಲ್ಲಿ ಬಂದಂತಹ ಡೇವಿಡ್ ಮಿಲ್ಲರ್ ಚೆನ್ನಾಗಿ ಆಟ ಆಡಿದ್ರು, ಇಪ್ಪತ್ತೇಳು ರನ್ ಗಳಿಸಿದನ್ನ ಬಿಟ್ರೆ ಇನ್ಯಾರು ಕೂಡ ಒಳ್ಳೆ ಆಟ ಆಡ್ಲಿಲ್ಲ ಅಂತ ಹೇಳ್ಬೋದು. ಒಟ್ನಲ್ಲಿ ಇವರೆಲ್ಲರ ಶ್ರಮ ವೇಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಗೆದ್ದಿದ್ದು Delhi Capitals.